Anuswara Padagalu. ಎಲ್ಲರಿಗೂ ನಮಸ್ಕಾರ. ನಾವೀಗ ಅನುಸ್ವಾರದ ಪದಗಳನ್ನು ಬರಿತಾ ಇದ್ದೇವೆ. ಈಗಾಗಲೇ ನೂರ ಐವತ್ತು, ನೂರ ಇಪ್ಪತ್ತಾಗಿತ್ತು ಹಿಂದಿನ ಸಂಚಿಕೆಯಲ್ಲಿ. ಮತ್ತು ನಿನ್ನೆ ಸಂಚಿಕೆಯಲ್ಲಿ ಮೂವತ್ತು ಪದಗಳನ್ನು ಬರೆದಿದ್ವಿ. ಅನುಸ್ವಾರದ ಪದಗಳು ಒಟ್ಟಿಗೆ ನೂರ ಐವತ್ತಾಯಿತು. ಇವತ್ತು ಮತ್ತಷ್ಟು ಪದಗಳನ್ನು ಬರೆಯೋಣ. ಇವತ್ತು ಮೂರು ಅಕ್ಷರದ ಪದಗಳನ್ನು ಬರೆಯೋಣ, ಅನುಸ್ವಾರದ ಪದಗಳು. ಆದರೆ ಅದಕ್ಕಿಂತ ಮೊದಲು ನೋಡಿ, ನಾನು ಈಗಾಗಲೇ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚು ವೀಡಿಯೋಗಳನ್ನು ನೋಡಿ, ಮಕ್ಕಳಿಗೆ ಉಪಯೋಗವಾಗುವಂಥ ವೀಡಿಯೋಸ್ಗಳು, ಕನ್ನಡದ ವರ್ಣಮಾಲೆ ಆಗಲಿ, ಕಾಗುಣಿತ ಆಗಲಿ, ಪದಗಳಾಗಲಿ, ಒತ್ತಕ್ಷರ, ಇವುಗಳೆಲ್ಲವನ್ನು ಇಂಗ್ಲೀಷ್ನಲ್ಲಿ ಕೂಡ ಬರಿಬೋದು. ಅದನ್ನು ಅದರ ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಬಹಳಷ್ಟು ಇಂಗ್ಲೀಷ್ ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ನೋಡಿ. ಮೊದಲನೆಯದಾಗಿ ಕಂಕಣ, ಕಂ ಕ ಮತ್ತು ಸೊನ್ನೆ ಸೇರಿದ ಕಂ ಕಂ ಕ ನ ಕಂಕಣ. ಕಂದಾಯ, ಕನ್ ದಾಯ ಕಂದಾಯ. ಕಂಪನ, ಕಂ ಪ ನ ಕಂಪನ. ಸಂಗ್ರಾಮ, ಸಂ ಗಾ ಬರೆದು ರಾವತ್ತು ಸಂಗ್ರಾಮ. ಹೆಂಡತಿ, ಹೆಂಡತಿ ಹೆಂಡತಿ. ಸಂಚಿಕೆ, ಸಂಚಿಕೆ ಸಂಚಿಕೆ. ಸಂಗಮ, ಸಂಗಮ ಸಂಗಮ. ಸಂದರ್ಭ, ಸಂದರ್ಭ ಸಂದರ್ಭ. ಮುಂದಿನ, ಮುಂದಿನ ಮುಂದಿನ. ಇಂದು, ಇಂದು. ಎರಡು ಅಕ್ಷರದ ಪದ ಆಗುತ್ತೆ. ಮೂರು ವರ್ಷದ ಮೂರು ಅಕ್ಷರದ ಪದ ಅಂದರೆ ಇಂದಿಗೂ ಮಾಡೋಣ, ಆಗ ಮೂರು ಅಕ್ಷರದ ಪದ ಆಗುತ್ತೆ. ಸಂಪತ್ತು, ಸಂ ಪ ತು ಸಂಪತ್ತು. ಹಿಂದಿನ, ಹಿನ್ ಹಿನ್ the ನ ಹಿಂದಿನ, ಮುಂದಿನ ಆಗಿದೆ ಹಿಂದಿನ. ಎಂದೆಂದೂ, ಎನ್ then ದು ಎಂದೆಂದು. ನಂಬಿಕೆ, ನಂ ಬಿ ಕೆ ನಂಬಿಕೆ. ಸಂಗ್ರಾಮ, ಸಂಗ್ರಾಮ ಆಗಿದೆ. ಉಂಗುರ, ಉಂಗುರ, ಉಂಗುರ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಪದಗಳನ್ನು ಬರೆಯೋಣ. ನಿಮಗೆ ಈ ಸಂಚಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.